ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇಂದು ನಮಗೆಲ್ಲರಿಗೂ ಉಪಯೋಗವಾಗಬಹುದಾದಂತಹ ಸರ್ಕಾರದಿಂದಲೇ ಉಚಿತವಾಗಿ ನೀಡಲಾಗುತ್ತಿರುವಂತಹ ಟಾಪ್ ಫೈವ್ ಗವರ್ನಮೆಂಟ್ ಆ್ಯಪ್ನ ಬಗ್ಗೆ ನಾವು ಈ ವಿಡಿಯೋದ ಮೂಲಕ ತಿಳ್ಕೊತಾ ಹೋಗೋಣ. ಹಾಗಾಗಿ ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾವು ಮೊದಲನೇ ಅಪ್ಲಿಕೇಶನ್ನ ನಾವು ನೋಡೋದಾದರೆ DigiLocker ಆ್ಯಪು. ಈ DigiLocker ಅಪ್ಲಿಕೇಶನ್ನ ಮೂಲಕ ನೀವು ನಿಮ್ಮ ಡಾಕ್ಯುಮೆಂಟ್ಗಳನ್ನು ಡಿಜಿಟಲ್ ಆಗಿ ಸೇವ್ ಮಾಡ್ಕೊಬೋದಾಗಿರುತ್ತೆ. ಈ ಆ್ಯಪ್ಸ್ನ ಮೂಲಕ ನೀವು ಡಿಜಿಟಲ್ ಆಗಿ ನೀವು ಸೇವ್ ಮಾಡ್ಕೊಬೋದಾಗಿರುತ್ತೆ. ಅದು ಯಾವ್ದ್ಯಾವುದನ್ನ ಅಂತ ನಾವು ನೋಡೋದಾದರೆ ಆಧಾರ್ ಕಾರ್ಡ್ ಆಗಿರ್ಬೋದು, ಪಾನ್ ಕಾರ್ಡ್ ಆಗಿರ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ನಿಮ್ಮ ಮಾರ್ಕ್ಸ್ ಕಾರ್ಡ್ಗಳಾಗಿರ್ಬೋದು, ಹಾಗೆ ಆರ್ ಸಿ ಎಲ್ಲವೂ ಕೂಡ ಈ ಅಪ್ಲಿಕೇಶನಲ್ಲಿ ನಿಮಗೆ ಸೇಫ್ ಆಗಿರುತ್ತೆ. ಹಾಗೆ ನಾವೀಗ ಮೊಬೈಲ್ನಲ್ಲೇ ಎಲ್ಲ ಡಾಕ್ಯುಮೆಂಟ್ಗಳನ್ನು ಡಿಜಿಟಲ್ ಆಗಿ ಇರಿಸ್ಕೊಬೋದಾಗಿರತ್ತೆ. ಹಾಗೆ ಈ ಆ್ಯಪ್ನಲ್ಲಿ ನಿಮಗೆ ಇ ಸೈನ್ ಫೀಚರ್ ಕೂಡ ನಿಮಗೆ ಇದರಲ್ಲಿ ಸಿಗುತ್ತೆ. ಅದರಲ್ಲಿ ನೀವು ಡಿಜಿಟಲ್ ಆಗಿ ಸಹಿ ಕೂಡ ನೀವು ಹಾಕ್ಬೋದಾಗಿರತ್ತೆ. ಇದಿಷ್ಟು ಈ DigiLocker ಏನಿದೆಯಲ್ಲ ಈ ಆ್ಯಪ್ನ ಬಗ್ಗೆ ಮಾಹಿತಿಯಾಗಿದೆ. ನೆಕ್ಸ್ಟು ಆ್ಯಪ್ ಯಾವುದು ಅಂತ ಏನಾದರೂ ನಿಮಗೆ ಕುತೂಹಲ ಆಗಿದ್ದರೆ next application name UMANG app. UMANG app ಏನಿದೆಯಲ್ಲ ಇದು ಒಂದು ಅಪ್ಲಿಕೇಶನ್ನು, ನೂರಾರು ಸರ್ಕಾರದ ಸೇವೆಗಳಂತಲೇ ಹೇಳ್ಬೋದು. ಯಾಕಂದರೆ ಪಿ ಎಫ್ ಡೀಟೇಲ್ಸ್ ನೋಡ್ಬೋದು ಇದರಲ್ಲಿ, ಅದೇ ರೀತಿ ಪ್ಯಾನ್ ಕಾರ್ಡ್ ಅಪ್ಡೇಟ್ ಮಾಡ್ಬೋದು, ಗ್ಯಾಸ್ ಬುಕ್ಕಿಂಗ್ ಮಾಡ್ಕೋಬೋದು, ಪಾಸ್ಪೋರ್ಟ್ ಸೇವಾ, N P S, farmer services, E P F O ಈ ಎಲ್ಲವನ್ನು ಕೂಡ ನಾವು ಈ ಆ್ಯಪ್ನಲ್ಲಿ ಮಾಡ್ಕೋಬೋದಾಗಿರತ್ತೆ. ಇದರಲ್ಲಿ ಹಂಡ್ರೆಡ್ ಪ್ಲಸ್ ಸರ್ಕಾರಿ ಸೇವೆಗಳ ಸೆಂಟ್ರಲೈಸ್ಡ್ ಆ್ಯಕ್ಸಸ್ ಕೂಡ ಇದೆ. ಹಾಗಾಗಿ ಇದು ಆಲ್ ಇನ್ ಒನ್ ಆ್ಯಪ್ ಅಂತಲೇ ಹೇಳ್ಬೋದು. ಹಾಗೆ ಇದರಲ್ಲಿ ನಿಮಗೆ ಯಾವ ಯಾವ ಲ್ಯಾಂಗ್ ಲ್ಯಾಂಗ್ವೇಜ್ನ ಮೂಲಕ ನೀವು ಈ ಆ್ಯಪ್ನ ಬಳಸ್ಕೋಬೋದು ಅಂಥೇಳಿ ನಾವು ನೋಡೋದಾದರೆ ಇಂಗ್ಲೀಷ್ ಇರುತ್ತೆ, ಅದೇ ರೀತಿ ಹಿಂದಿ ಇರುತ್ತೆ, ಕನ್ನಡ ಇರುತ್ತೆ. ಹಾಗೆ ನೀವು ಕನ್ನಡದಲ್ಲೂ ಕೂಡ ನೀವು ಇದರಲ್ಲಿ ಬಳಸ್ಕೊಬೋದಾಗಿರುತ್ತೆ. ಯಾರಿಗೆಲ್ಲ ಈ ಆ್ಯಪ್ಸ್ಗಳು ಅವಶ್ಯಕತೆ ಇದೆಯೋ ಎಲ್ಲರೂ ಈ ಆ್ಯಪ್ನ ಉಪಯೋಗ ಪಡ್ಕೊಳ್ಳಿ. ನೆಕ್ಸ್ಟು ನಾವು ನೋಡೋದಾದರೆ mAadhaar ಆ್ಯಪು. ಈ mAadhaar ಆ್ಯಪ್ ಏನಿದೆಯಲ್ಲ ಇದು ನಿಮ್ಮ ಆಧಾರ್ ಕಾರ್ಡ್ನ ಎಲ್ಲ ಮಾಹಿತಿ ಅಪ್ಡೇಟ್ ಮಾಡೋದಾಗಿರ್ಬೋದು, ಡೌನ್ಲೋಡ್ ಮಾಡ್ಕೊಳ್ಳೋದಾಗಿರ್ಬೋದು, ಕ್ಯೂ ಆರ್ ಕೋಡ್ನ ಮೂಲಕ ಶೇರ್ ಮಾಡೋದು, ಇವನ್ನೆಲ್ಲ ಈ ಆ್ಯಪ್ನಲ್ಲಿ ನೀವು ಸುಲಭವಾಗಿ ಮಾಡ್ಕೋಬೋದಾಗಿದೆ. ಹಾಗೆ ಸರ್ಕಾರದ ಅಧಿಕೃತ ಅಪ್ಲಿಕೇಶನ್ ಕೂಡ ಈ mAadhaar app ಆಗಿದೆ. ಹಾಗೆ ಇದರಲ್ಲಿ ನಿಮಗೆ ಬಯೋಮೆಟ್ರಿಕ್ಕು ಲಾಕ್ ಅಥವಾ ಅನ್ಲಾಕ್ ಸೌಲಭ್ಯ ಕೂಡ ಇದರಲ್ಲಿ ನಿಮಗೆ ಸಿಗತ್ತೆ ಅಂತಲೇ ಹೇಳ್ಬೋದು. ಇದಿಷ್ಟು mAadhaar ಅಪ್ಲಿಕೇಶನ್ನ ಮಾಹಿತಿಯಾಗಿದೆ. ನೆಕ್ಸ್ಟು ಫೋರ್ತ್ ಅಪ್ಲಿಕೇಶನ್ ನಾವು ನೋಡೋದಾದರೆ ಭೀಮ್ ಆ್ಯಪು, ಅಂದರೆ ಭಾರತ್ ಇಂಟರ್ಫೇಸ್ ಫಾರ್ ಮನಿ. ಇದು ಭದ್ರವಾಗಿರುವಂತಹ ಯು ಪಿ ಐ ಆಧಾರಿತ ಪೇಮೆಂಟ್ ಆಗಿದೆ. ಇದರಲ್ಲಿ ನೀವು ನೇರವಾಗಿ ಬ್ಯಾಂಕ್ ಅಕೌಂಟ್ಗೆ ಕನೆಕ್ಟ್ ಮಾಡ್ಕೊಂಡ್ಬಿಟ್ಟು ಹಣವನ್ನು ಕಳಿಸ್ಬೋದಾಗಿರುತ್ತೆ, ಅದೇ ರೀತಿ ಸ್ವೀಕರಿಸ್ಬೋದಾಗಿರುತ್ತೆ, ಟ್ರಾನ್ಸಾಕ್ಷನ್ ಇದರಲ್ಲಿ ಮಾಡ್ಕೊಬೋದಾಗಿರುತ್ತೆ. ಹಾಗೆ ಎನ್ ಪಿ ಸಿ ಐ ಅಂದರೆ National Payments Corporation of India ಅಭಿವೃದ್ಧಿಪಡಿಸಿದಂತಹ U P I ಆಧಾರಿತ ಪೇಮೆಂಟ್ ಅಪ್ಲಿಕೇಶನ್ ಇದಾಗಿದೆ. ಈ ಆ್ಯಪ್ನಲ್ಲಿ ನಮಗೆ ಹೇಗೆ ಉಪಯೋಗ ಆಗುತ್ತೆ ಅಂತ ನಾವು ನೋಡೋದಾದರೆ ಸ್ಕ್ಯಾನ್ ಮಾಡ್ಬೋದು ಇದರಲ್ಲಿ, ಅದೇ ರೀತಿ ನೀವು ಪೇ ಕೂಡ ಮಾಡ್ಬೋದು, ಕ್ಯೂ ಆರ್ ಕೋಡ್ನ ಜನ್ರೇಟ್ ಮಾಡ್ಕೋಬೋದು, ಹಾಗೆ ಅಕೌಂಟ್ ಡೀಟೇಲ್ಸ್ನ ನಾವು ಈ ಆ್ಯಪ್ನಲ್ಲಿ ನೋಡ್ಬೋದು. ಹಾಗೆ ಇದೊಂದು ಆಲ್ ಇನ್ ಒನ್ ಆ್ಯಪ್ ಅಂತಲೇ ಹೇಳ್ಬೋದಾಗಿದೆ. ಇದರಲ್ಲಿ ನಮಗೆ ಯಾವ್ಯಾವ ಲ್ಯಾಂಗ್ವೇಜ್ಗಳು ಸಿಗತ್ತೆ ಅಂತ ನಾವು ನೋಡೋದಾದರೆ ಬಹುಭಾಷಾ ಲ್ಯಾಂಗ್ವೇಜ್ ಕೂಡ ಇದರಲ್ಲಿ ಇದೆ. ಹಾಗೆ ಕನ್ನಡದಲ್ಲಿಯೂ ಕೂಡ ನಾವು ಇದನ್ನ ಬಳಸ್ಕೊಬೋದಾಗಿರತ್ತೆ. ಕೊನೆಯ ಆ್ಯಪು ನಾವು ನೋಡೋದಾದರೆ Swayam app. Swayam app M H R D, Ministry of Human Resource Development, Government of India ಇದರಿಂದ ಆರಂಭಿಸಲಾಗಿರುವಂತಹ ಒಂದು ಉಚಿತ ವಿದ್ಯಾಭ್ಯಾಸ ವೇದಿಕೆ ಆಗಿದೆ ಅಂತಲೇ ಹೇಳ್ಬೋದು. ಇದೊಂದು ಕೇಂದ್ರ ಸರ್ಕಾರದ ಉಚಿತ ಆನ್ಲೈನ್ ಲರ್ನಿಂಗ್ ಪ್ಲಾಟ್ಫಾರ್ಮ್ ಆಗಿದೆ. ಇಲ್ಲಿ ನೀವು ಬೇರೆ ಬೇರೆ ಕೋರ್ಸ್ಗಳನ್ನು ಉಚಿತವಾಗಿ ಕಲಿಯಬಹುದಾಗಿರುತ್ತೆ. N C R T, N P T E L, IGNOU, U G C ಇವೆಲ್ಲ ಮುಂತಾದ ಸಂಸ್ಥೆಗಳ ನೇತೃತ್ವ ನೇತೃತ್ವದಲ್ಲಿ ನೀವು ಉಚಿತ ಆನ್ಲೈನ್ ಕೋರ್ಸ್ಗಳು ಪಡ್ಕೊಬೋದಾಗಿರುತ್ತೆ. ಹಾಗೆ ಇದರಲ್ಲಿ ಯಾವೆಲ್ಲ ವಿಷಯಗಳನ್ನು ನಾವು ಕೋರ್ಸ್ ಮಾಡ್ಕೋಬೋದು, ತಿಳ್ಕೊಬೋದು ಅಂತ ನಾವು ನೋಡೋದಾಗಿದ್ದರೆ ಸೈನ್ಸು, ಹಾಗೆ ಟೆಕ್ ಆಗಿರ್ಬೋದು, ಭೂಗೋಳ ಆಗಿರ್ಬೋದು, ಇಂಗ್ಲೀಷು ಮತ್ತು ಇನ್ನಷ್ಟು ಈ ಆ್ಯಪ್ಸ್ನ ಮೂಲಕ ನೀವು ಕಲಿಯಬಹುದಾಗಿರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಇವತ್ತಿನ ಟಾಪ್ ಫೈವ್ ಗವರ್ನಮೆಂಟ್ ಆ್ಯಪ್ಸ್ ನಿಮಗೆ ಉಪಯುಕ್ತವಾಗಿದೆ ಅನ್ಕೋತೀನಿ. ಅವಶ್ಯಕವಾಗಿ ಈ ಆ್ಯಪ್ಗಳನ್ನು ಟ್ರೈ ಮಾಡಿ ಮತ್ತು ಈ ಮಾಹಿತಿಯನ್ನು ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.